ಎಲ್ರಿಗೂ ನಮಸ್ಕಾರ, Smayakalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಂಕುವಿನ ಬಗ್ಗೆ, ಸಾಲಿಗ್ರಾಮನ ಮನೆಯಲ್ಲಿ ಇಟ್ಕೋಬೋದಾ, ಅಕಸ್ಮಾತ್ ಇಟ್ಕೊಂಡ್ರೆ ಯಾವ ರೀತಿ ಪೂಜೆ ಮಾಡಬೇಕು, ಮನೆಯಲ್ಲಿ ಶ್ರೀಚಕ್ರನ ಇಟ್ಕೋಬೋದಾ, ಹಾಗೆ ಲಕ್ಷ್ಮೀ ಸೆರನ ತಂದಿಟ್ಕೋಬೋದಾ, ಹಾಗೆ ಬಲ್ಮುರಿ ಗಣಪತಿನ ಇಟ್ಕೋಬೋದಾ, ಹಾಗೆ ದೇವ್ರ ಫೋಟೋಗೆ ಸಂಬಂಧಪಟ್ಟ ಹಾಗೆ ನಿಂತಿರೋ ಲಕ್ಷ್ಮಿ ಅಥವಾ ಕೂತಿರೋ ಲಕ್ಷ್ಮಿ, ಲಕ್ಷ್ಮಿ ಕಾಲು ಕಾಣಿಸ್ಬಾರ್ದು ಅಂತಾರೆ. ಹಾಗೆ ರುದ್ರಾಕ್ಷಿನ ಹೆಣ್ಮಕ್ಳು ಪೂಜೆ ಮಾಡ್ಬೋದಾ, ಇಟ್ಕೋಬೋದಾ, ಹೀಗೆ ತುಂಬ ಪ್ರಶ್ನೆಗಳು ಇರುತ್ತೆ ನಮ್ಮಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ತಿಳಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ದೇವ್ರಿಗೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ವಿಡಿಯೋನ ಕೊನೆಯ ತನಕ ನೋಡಿ. ಬಲ್ಮುರಿ ಗಣೇಶ, ಬಲ್ಮುರಿ ಶಂಖ ಮತ್ತು ಸಾಲಿಗ್ರಾಮ, ಶ್ರೀಚಕ್ರ ಮತ್ತು ಲಕ್ಷ್ಮಿಯ ಪಾದ ಕಾಣಿಸುವಂಥ ಫೋಟೋ. ನೀವು ಕೊಲ್ಲಾಪುರದ ಮಹಾಲಕ್ಷ್ಮಿನ ನೋಡಿರ್ಬೋದು, ಲಕ್ಷ್ಮಿಯ ಪಾದ ಕಾಣಿಸುತ್ತೆ ಆ ಫೋಟೋದಲ್ಲಿ. ಸ್ವಲ್ಪ ವರ್ಷಗಳ ಈಚೆಗೆ ಲಕ್ಷ್ಮಿ ಪಾದ ಕಾಣಿಸ್ಬಾರ್ದು ಅಂತ ಬಂದಿದ್ದು. ಅದಕ್ಕಿಂತ ಮೊದಲು ನಿಂತಿರುವಂಥ ಫೋಟೋ ಎಲ್ಲರೂ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ರು. ಲಕ್ಷ್ಮೀ ಕಾಲುಗಳು ಸಹ ಕಾಣಿಸ್ತಾ ಇತ್ತು. ಹಾಗೆ ಅಂತ ಫೋಟೋಗಳನ್ನು ಇಟ್ಟು ಪೂಜೆನೂ ಮಾಡ್ತಾಯಿದ್ರು. ಕೊಲ್ಲಾಪುರದಲ್ಲಿ ಕೂಡ ಅಷ್ಟೇ ಮಹಾಲಕ್ಷ್ಮಿಯ ಪಾದಗಳು ಕಾಣಿಸುತ್ತೆ. ಲಕ್ಷ್ಮಿ ಸಾಕ್ಷಾತ್ ಲಕ್ಷ್ಮಿ ನೆಲೆಸಿರೋದೇ ಅಲ್ಲಿನೇ. ಪಾದಗಳು ಕಾಣಿಸಿರುವ ಲಕ್ಷ್ಮಿ ಫೋಟೋ, ರುದ್ರಾಕ್ಷಿ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ, ಗಾಯತ್ರಿ ದೇವಿಯ ಫೋಟೋ ಅಥವಾ ವಿಗ್ರಹ, ಮತ್ತು ಕೃಷ್ಣನ ಕಡ್ಗೋಲು. ಕಡ್ಗೋಲು ಅಂದರೆ ಈಗ ಮಜ್ಜಿಗೆ ಕಡಿಯೋದಕ್ಕೆ ಉಪಯೋಗಿಸ್ತೀವಲ್ಲ ಅದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ತುಂಬಾ ಒಳ್ಳೆಯದು. ಜೊತೆಗೆ ಈ ಎಲ್ಲ ವಸ್ತುಗಳು ಕೂಡ ಅಷ್ಟೈಶ್ವರ್ಯ ದಯಪಾಲಿಸುವಂಥ ವಸ್ತುಗಳು. ಇವುಗಳನ್ನು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ನಾವು ಪ್ರತಿದಿನದ ಪೂಜೆ ನೈವೇದ್ಯಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಇದರ ಫಲ ಮತ್ತು ಪ್ರಯೋಜನವನ್ನು ಪಡ್ಕೋಬೋದು. ಇದು ಯಾವ ರೀತಿ ಅಂದರೆ, ಈ ಎಲ್ಲ ವಸ್ತುಗಳು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ಮಡಿ ಮೈಲಿಗೆಗಳು ಅನುಸರಿಸಬೇಕು. ಪ್ರತಿದಿನ ನೈವೇದ್ಯ ಅಂತೂ ಆಗಲೇಬೇಕು. ಮನೆಗೆ ಬಂದಂಥ ಸುಮಂಗಲಿಯರಿಗೆ ಹಾಗೆ ಕಳಿಸೋಂಗೆ ಇಲ್ಲ. ಯಾವುದೇ ವಾರ ಆಗಿರ್ಬೋದು, ಮನೆಗೆ ಬಂದಿರೋಂಥ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟೆ ಕಳಿಸ್ಬೇಕು. ಈಗ ಮನೆಯಲ್ಲಿ ವೀಳ್ಯದೆಲೆ ಇಲ್ಲ, ಅಡಿಕೆ ಇಲ್ಲ ಅಥವಾ ಹೂ ಇರಲಿಲ್ಲ ಅಂದರೂ ಅರಿಶಿನ ಕುಂಕುಮ ಇಟ್ಬಿಟ್ಟು, ವೀಳ್ಯದೆಲೆ ಇಲ್ಲ ಅಂದರೂ ಕೂಡ ನಾವು ಹಣ್ಣಿನ ಜೊತೆ ಅಡಿಕೆ ಅಥವಾ ಅಡಿಕೆ ಪ್ಯಾಕೆಟ್ ಇಟ್ಟಾದರೂ ಕೊಡ್ಬೋದು. ಆದರೆ ಅವ್ರನ್ನ ಹಾಗೆ ಮಾತ್ರ ಕಳಿಸ್ಬೇಡಿ. ಮತ್ತು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಪೂಜಾ ರೂಮ್ ಆಗಿರಲಿ, ವಿಗ್ರಹ ಆಗಿರಲಿ ಕ್ಲೀನ್ ಮಾಡಬಾರ್ದು. ಕಸ ಗುಡಿಸುವಾಗ ಮನೆ ಹೊಸ್ಲಿಗೆ ಆಗಲಿ, ಪೂಜಾ ರೂಮ್ಗೆ ಹೊಸ್ಲಿಗೆ ಆಗಲಿ ಪೊರ್ಕೆಯನ್ನು ತಾಕಿಸ್ಬಾರ್ದು. ಪ್ರತಿ ಶುಕ್ರವಾರ ದೇವಿಗೆ ತುಪ್ಪದ ದೀಪಗಳಿಂದ ಅಥವಾ ತುಪ್ಪದ ಬತ್ತಿಗಳಿಂದ ಆರತಿ ಮಾಡಬೇಕು. ಪಾನಕ, ಕೋಸಂಬರಿ, ಅನ್ನ ನೈವೇದ್ಯವಾಗಿ ಇಡಬೇಕು. ಪ್ರತಿ ಶುಕ್ರವಾರ ಮಾಡೋದಕ್ಕೆ ಆಗಿಲ್ಲ ಅಂದ್ರೂ ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಅಥವಾ ಯಾವುದಾದ್ರೂ ಲಕ್ಷ್ಮೀ ವ್ರತಗಳನ್ನು ಮಾಡೋಂಥ ಸಂದರ್ಭದಲ್ಲಿ ಈ ರೀತಿ ಪಾನಕ ಕೋಸಂಬರಿನ ನೈವೇದ್ಯ ಮಾಡಿ ಅರ್ಪಣೆ ಮಾಡ್ಬೋದು. ಇದು ಕೂಡ ತಿಂಗಳಿಗೆ ಒಂದು ಸಲ ಆದ್ರೂ ಮಂಗಳವಾರ ಅಥವಾ ಶುಕ್ರವಾರ ದೇವರಿಗೆ ನೈವೇದ್ಯವಾಗಿ ಮೊಸರನ್ನ, ಚಿತ್ರಾನ್ನ ಅಥವಾ ಬಿಳಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪದ ಅನ್ನ ಮತ್ತು ಬೆಲ್ಲದ ಅನ್ನ, ಈ ಥರ ಅಂದರೆ ಸಿಹಿ ಪೊಂಗಲ್ ಅಂತ ಹೇಳ್ತೀವಲ್ಲ, ಅದು ಮಾಡಿ ನಾವು ನೈವೇದ್ಯ ಇಡಬೇಕು.
ಅನ್ನದ ಪದಾರ್ಥವನ್ನು ತಿಂಗಳಿಗೆ ಅಥವಾ ವಾರಕ್ಕೆ ನೈವೇದ್ಯವಾಗಿ ಇಡಬೇಕು, ತುಂಬಾ ಒಳ್ಳೆಯದು. ಇವಾಗ ಪರಮಾನನ್ನ, ಮುದ್ಗನ್ನ ಅಂತ ಹೇಳ್ತಿರ್ತೀವಲ್ವ, ಅನ್ನದ ಐಟಮ್ನ ನಾವು ನೈವೇದ್ಯವಾಗಿ ಇಡಬೇಕು, ತುಂಬಾ ಒಳ್ಳೆಯದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಗ್ರಹ ಇರ್ಬೋದು, ಸಾಲಿಗ್ರಾಮ ಇರ್ಬೋದು, ಅಥವಾ ನಾನು ಹೇಳಿರುವ ವಸ್ತುಗಳನ್ನು ಮನೇಲಿ ಇಟ್ಕೊಂಡಿದ್ರೆ ನೈವೇದ್ಯದ ಪ್ರಮಾಣ ಕೂಡ ಹೆಚ್ಚು ಮಾಡ್ತಾ ಹೋಗಬೇಕಾಗುತ್ತೆ. ಸಹಜವಾಗಿ ಪ್ರತಿದಿನ ಒಂದು ಸಣ್ಣ ಕಪ್ನಲ್ಲಿ ನೈವೇದ್ಯನ ಇಡ್ತೀವಿ. ಆದರೆ ಈ ಥರ ಎಲ್ಲ ನಾವು ದೇವರ ಮನೆಯಲ್ಲಿ ಇಟ್ಟಿದ್ರೆ ಸ್ವಲ್ಪ ಜಾಸ್ತಿ ಒಂದು ಬಟ್ಲಲ್ಲಿ ಇಡೋದು, ಹಣ್ಣುಗಳನ್ನು ಇಟ್ಟರೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಇಡಬೇಕು. ಕೊನೆಗೆ ಅದನ್ನು ತಿನ್ನೋದು ಮನೆಯವರೇ ಅಲ್ವಾ, ಅದನ್ನು ನೈವೇದ್ಯಕ್ಕೆ ಇಡೋದೆಲ್ಲ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ದೇವಸ್ಥಾನದಲ್ಲೂ ನೋಡಿರ್ಬೋದು, ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇಟ್ಟಿರ್ತಾರೆ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ವಿಗ್ರಹಗಳು ಈ ರೀತಿ ಪೂಜೆನ ಬಳಸುವಂಥ ವಿಗ್ರಹಗಳನ್ನು ಜಾಸ್ತಿ ಇಟ್ಕೊಂಡಿದ್ದೀವಿ ಅಂದರೆ ಅದ್ರ ತಕ್ಕಾಗೆ ನೈವೇದ್ಯನ ಜಾಸ್ತಿ ಮಾಡಬೇಕು. ಇದನ್ನೆಲ್ಲ ನೋಡಿಕೊಂಡು ಈ ವಸ್ತುಗಳನ್ನು ತಂದಿಟ್ಕೊಳ್ಳಿ. ಸುಮ್ಮನೆ ತಂದು ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಖಂಡಿತ ದೇವರು ಸ್ವೀಕರಿಸ್ತಾರೆ. ಸುಮ್ಮನೆ ಇದೆಲ್ಲ ಇಟ್ಟುಕೊಂಡು ಪೂಜೆ ಮಾಡಿಲ್ಲ ಅಂದರೆ ನಮಗೆ ನೆಗೆಟಿವಿಟಿನೇ ಜಾಸ್ತಿ ಆಗೋದು. ಗಾಢವಾದ ಕಪ್ಪು ಬಣ್ಣ ಹಾಗೂ ನುಣುಪಾದ ಕಲ್ಲಿನ ರೂಪದಲ್ಲಿರೋದೇ ಸಾಲಿಗ್ರಾಮ. ಈ ಸಾಲಿಗ್ರಾಮನ ವಿಷ್ಣುವಿನ ರೂಪ ಅಂತ ಹೇಳ್ತೀವಿ. ದೈವಶಕ್ತಿಯನ್ನು ಹೊಂದಿರುವಂಥ ಸಾಲಿಗ್ರಾಮವನ್ನು ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಮನೆಗೆ ಬರುತ್ತೆ. ಸಾಲಿಗ್ರಾಮನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಾಗ ಸರಿಯಾದ ಕ್ರಮದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಇಲ್ಲ ಅಂದರೆ ಅದರಿಂದ ಬರುವಂಥ ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ವಿಷ್ಣು ಭಕ್ತರು ಸಾಲಿಗ್ರಾಮನ ಇಟ್ಕೊಂಡು ಪೂಜೆನ ಮಾಡ್ತಾರೆ. ಇದನ್ನು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಭಗವಾನ್ ವಿಷ್ಣುವಿಗೆ ಪೂಜೆ ಸಲ್ಲಿಸ್ದಂಗೆ. ಸಾಲಿಗ್ರಾಮಕ್ಕೆ ತುಳಸಿದಳ ಅರ್ಪಿಸೋದ್ರಿಂದ ಭಗವಾನ್ ವಿಷ್ಣು ಸಂತೃಪ್ತರಾಗ್ತಾರೆ. ಯಾರು ಸಾಲಿಗ್ರಾಮಕ್ಕೆ ತುಳಸಿದಳ ಇಟ್ಬಿಟ್ಟು ಪೂಜೆ ಮಾಡ್ತೀರೋ ಅವ್ರ ಮನೆಯಲ್ಲಿ ನೆಮ್ಮದಿ ಸಂತೋಷನ ಪಡ್ಕೊತಾರೆ. ಅವ್ರಿಗೆ ಎಂದಿಗೂ ಕೂಡ ಭಯ, ಭ್ರಮೆ, ಅಸಮಾಧಾನ, ಬಡತನ, ಹಣದ ಸಮಸ್ಯೆ ಯಾವುದು ಕೂಡ ಉಂಟಾಗೋದಿಲ್ಲ. ಮತ್ತು ಮನೆಯಲ್ಲೇ ಯಾವುದೇ ರೀತಿ ಋಣಾತ್ಮಕ ಶಕ್ತಿ, ರೋಗಗಳು ತರುವಂಥ ಕೀಟಗಳು ಕೂಡ ಪ್ರವೇಶನೂ ಮಾಡೋದಿಲ್ಲ. ಅಂದರೆ ಯಾವುದೇ ರೀತಿ ಕಾಯಿಲೆ ತರುವಂಥ ವೈರಸ್ಗಳಾಗಿರ್ಬೋದು ಮನೆಯೊಳಗಡೆ ಬರೋದಿಲ್ಲ. ಸಾಲಿಗ್ರಾಮಕ್ಕೆ ಅಂಥ ಒಂದು ಶಕ್ತಿ ಇದೆ. ಅಂದರೆ ಅಷ್ಟು ನಿಯಮಬದ್ಧವಾಗಿ ತಿಳ್ಕೊಂಡು ಪೂಜೆ ಮಾಡಬೇಕು. ಎಲ್ಲರೂ ಕೂಡ ಅದನ್ನು ಮನೇಲಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ಇಟ್ಕೊಂಡಿರೋಂಥವ್ರು ಕ್ರಮಬದ್ಧವಾಗಿ ಪೂಜೆನ ಮಾಡ್ತಾ ಬರಬೇಕು. ಪೂಜೆಗಳು, ನೈವೇದ್ಯಗಳು ಎಲ್ಲವೂ ಕೂಡ ಆಗ್ತಾ ಇರಬೇಕು. ಮತ್ತು ಮನೆಗೆ ಬಂದವರು ಯಾರೇ ಆಗಿರಲಿ ಮೊದಲು ದೇವ್ರ ಮನೆನ ತೆಗೆದು ನೋಡ್ತಾರೆ. ಅದು ಯಾರಿಗೂ ಕಾಣಿಸೋ ರೀತಿಲಿ ಇಡಬಾರ್ದು, ಯಾರಿಗೂ ಕಾಣದೇ ಇರೋ ರೀತಿಲಿ ಮರೆಯಾಗಿ ಇಡಬೇಕು. ಶಂಖಗಳಲ್ಲಿ ಎರಡು ವಿಧ ಇರುತ್ತೆ. ಒಂದು ಬಲ್ಮುರಿ ಶಂಖ, ಇನ್ನೊಂದು ಎಡಮುರಿ ಶಂಖ. ಬಲ್ಮುರಿ ಶಂಖ ಅಂದರೆ ಈಗ ನಾವು ಊದೋಕ್ಕೆ ಅಂತ ಬಾಯಲ್ಲಿ ಇಟ್ಕೊಂಡಾಗ ಅದರ ಕಿವಿ ಬಲಕ್ಕೆ ಇದ್ದರೆ ಅದು ಬಲ್ಮುರಿ ಶಂಖ. ಸಾಮಾನ್ಯವಾಗಿ ಬಲ್ಮುರಿ ಶಂಖವನ್ನು ದೇವ್ರ ಪೂಜೆಯಲ್ಲಿ ಅಭಿಷೇಕ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಹಾಗೆಯೇ ಎಡಮುರಿ ಶಂಖವನ್ನು ಊದೋದಕ್ಕೆ ಯಾವುದೇ ಪೂಜೆಯ ಪ್ರಾರಂಭದಲ್ಲಿ ಅಥವಾ ಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಊದೋದಕ್ಕೆ ಅಂತ ಉಪಯೋಗಿಸ್ತಾರೆ.
ಹೆಚ್ಚಾಗಿ ತುಂಬ ಜನರು ಬಳಸುವಂಥ ಶಂಖ ಅದು ಎಡಮುರಿ ಶಂಖನೇ ಆಗಿರುತ್ತೆ. ಬಲ್ಮುರಿ ಶಂಖಗಳು ಅತ್ಯಂತ ಅಪರೂಪ ಸಿಗೋದು, ಲಕ್ಷಕ್ಕೆ ಒಂದೆರಡು ಸಿಗ್ಬೋದು. ಇದನ್ನು ದಕ್ಷಿಣವರ್ತಿ ಶಂಖ ಅಂತಲೂ ಕರೀತಾರೆ ಅಥವಾ ವಿಷ್ಣು ಶಂಖ, ಲಕ್ಷ್ಮೀ ಶಂಖ ಅಂತಲೂ ಕರೀತಾರೆ. ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಕೈಯಲ್ಲಿ ಇರುವಂಥದ್ದು ಕೂಡ ಇದೇ ಶಂಖನೇ. ಈ ಶಂಖನ ಮನೆಯಲ್ಲಿ ವಾಸ್ತು ಪ್ರಕಾರ ಒಳ್ಳೆ ಜಾಗದಲ್ಲಿ ಅಂದರೆ ಹೇಳ್ತಾರೆ, ವಾಸ್ತು ಪ್ರಕಾರ ಎಲ್ಲಿ ಇಡಬೇಕು ಅಂತ ಅಲ್ಲಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡೋದ್ರಿಂದ ಬಡತನ ನಿವಾರಣೆ ಆಗುತ್ತೆ. ಪ್ರತಿದಿನ ಶಂಖವನ್ನು ಸ್ವಚ್ಛ ಮಾಡಿ ಮುಂಜಾನೆ ಹಾಗೂ ಸಂಜೆ ಇದನ್ನು ಊದಬೇಕು. ಈ ರೀತಿ ಮಾಡೋದ್ರಿಂದ ಆ ಮನೆಯಲ್ಲಿ ಧನಾತ್ಮಕ ವಾತಾವರಣ ಹೆಚ್ಚಾಗುತ್ತೆ. ಅಲ್ಲಿ ನೆಗೆಟಿವಿಟಿಗೆ ಅಲ್ಲಿ ಜಾಗನೇ ಇರೋದಿಲ್ಲ. ಈ ರೀತಿ ಬಲ್ಮುರಿ ಅಥವಾ ಎಡಮುರಿ ಶಂಖಗಳನ್ನು ಮನೆಯಲ್ಲಿ ಇಟ್ಕೋಬಹುದು. ಆದರೆ ಇಟ್ಕೊಂಡ್ರೆ ಸರಿಯಾದ ಕ್ರಮನ ಅನುಸರಿಸಬೇಕು, ಹಾಗೆ ಪೂಜೆನೂ ಮಾಡಬೇಕು. ಬಲ್ಮುರಿ ಶಂಖಗಳನ್ನು ಅಭಿಷೇಕಗಳಿಗೆ ಉಪಯೋಗಿಸ್ತಾರೆ. ಅದರಲ್ಲಿ ಹಾಲು, ನೀರು, ಮೊಸರು, ತುಪ್ಪ ಈ ಥರದ್ದೆಲ್ಲ ಹಾಕ್ಕೊಂಡು ಅಭಿಷೇಕ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಎಡಮುರಿ ಶಂಖವನ್ನು ಊದೋದಕ್ಕೆ ಉಪಯೋಗಿಸ್ತಾರೆ. ನಾವು ಅದನ್ನು ಬಳಸಿದಾದಮೇಲೆ ಕೆಂಪು ಬಟ್ಟೆಯಲ್ಲಿ ಅದನ್ನು ಸುತ್ತಿಡಬೇಕು. ಕೆಂಪು ಬಟ್ಟೆ ಮೇಲೆ ಶಂಖನ ಇಡಬೇಕು. ಈ ರೀತಿ ಮಾಡೋದ್ರಿಂದ ಅದರದ ಪ್ರಭಾವ ಹೆಚ್ಚಾಗುತ್ತೆ. ಅದರಿಂದ ಮನೆಯಲ್ಲಿ ಪಾಸಿಟಿವ್ ಹೆಚ್ಚಾಗುತ್ತೆ, ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಶ್ರೀಚಕ್ರ ಅಥವಾ ಶ್ರೀಯಂತ್ರ ಇದನ್ನು ಏನಾದರೂ ನಿಮ್ಮ ಮನೇಲಿ ಇಟ್ಕೊಂಡಿದ್ದೀರಾ, ಪ್ರತಿದಿನ ಕೂಡ ಕಮಲದ ಬೀಜದ ಜಪಮಾಲೆ ನೀವು ನೋಡಿರ್ತೀರ. ಅದರಿಂದ ಪ್ರತಿದಿನ ಅಥವಾ ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೋಬೇಕು. 1 ಅಥವಾ 3, 5, 12 ಸಲ ಜಪಮಾಲೆ ಅಂದರೆ ಒಂದು ರೌಂಡ್ಗೆ ಒಂದು ಸಲ, 3 ರೌಂಡ್ಗೆ 3 ಸಲ ಅಥವಾ 5 ಸಲ ಅಥವಾ 12 ಸಲ ಈ ರೀತಿ ಮಾಡಬೇಕು ಪ್ರತಿ ಶುಕ್ರವಾರ. ಈ ರೀತಿಯಾಗಿ ಶ್ರೀಚಕ್ರ ಅಥವಾ ಶ್ರೀ ಯಂತ್ರವನ್ನು ಪೂಜೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಕೀರ್ತಿ, ಯಶಸ್ಸು ಕೂಡ ಹೆಚ್ಚಾಗುತ್ತೆ. ಮನೆಯ ವ್ಯಕ್ತಿಗಳು ಇದನ್ನೆಲ್ಲ ಪಡ್ಕೋಬೋದು. ಹಾಗೆ ನಿಂತೋಗಿರೋಂಥ ಯಾವುದೇ ಶುಭ ಕಾರ್ಯಗಳು ಕೂಡ ಶ್ರೀಚಕ್ರ ಅಥವಾ ಯಂತ್ರದ ಪೂಜೆಯಿಂದ ಪೂರ್ಣಗೊಳ್ಳುತ್ತೆ. ವ್ಯಾಪಾರದಲ್ಲಿನ ಅಡೆತಡೆಗಳು ದೂರ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೇನಾದರೂ ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅನ್ನೋದಿದ್ದರೆ ಪ್ರತಿ ಶುಕ್ರವಾರ, ಅಮಾವಾಸ್ಯೆ ಪ್ರತಿದಿನವೂ ಕೂಡ ಪಾರಾಯಣ ಮಾಡ್ಬೋದು. ತುಂಬಾ ಒಳ್ಳೆಯದು. ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ಈ ರೀತಿ ಶ್ರೀಚಕ್ರ ಅಥವಾ ಶ್ರೀಯಂತ್ರ ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ನೀವು ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದು ಅಥವಾ ಕೇಳೋದನ್ನಾದರೂ ಮಾಡಿ. ಆದಿಶಕ್ತಿಯ ಅನುಗ್ರಹದಿಂದ ಮನೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ. ರುದ್ರಾಕ್ಷಿನೂ ಅಷ್ಟೇ, ಗಂಡು ಮಕ್ಕಳು ಅದರಲ್ಲೂ ಅದನ್ನು ಧರಿಸೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಅಂದರೆ ಏನೇ ಅಂದ್ಕೊಂಡ್ರು ಸಾಧಿಸುವ ಪಾಸಿಟಿವ್ ಎನರ್ಜಿ ಅವರಲ್ಲಿ ಬರುತ್ತೆ. ಅಷ್ಟೇ ಅಲ್ಲದೆ ಚರ್ಮ ರೋಗ ಆಗಿರ್ಬೋದು, ಉಸಿರಾಟದ ತೊಂದರೆ ಆಗಿರ್ಬೋದು ಇದ್ದರೂ ಕೂಡ ಕಡಿಮೆ ಆಗಿಬಿಡುತ್ತೆ. ಇಂಥ ಸಮಸ್ಯೆ ಇದ್ದರೆ ಕಡಿಮೆ ಆಗೇ ಬಿಡುತ್ತೆ.
ಹಾಗಾಗಿ ಇದನ್ನು ಮನೆಯಲ್ಲಿ ಇಟ್ಕೊಳ್ಳೋದು, ಧರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ರುದ್ರಾಕ್ಷಿನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ರುದ್ರಾಕ್ಷಿಗೂ ಕೂಡ ಅಭಿಷೇಕ ಮಾಡಬೇಕು. 3 ಮುಖ, 5 ಮುಖ ಅಥವಾ 8 ಮುಖ, 12 ಮುಖ ಇರುವಂಥ ರುದ್ರಾಕ್ಷಿನ ಮನೆಯಲ್ಲಿ ಇಟ್ಕೋಬೋದು. ಹಾಗೆ 5 ಮುಖದ ರುದ್ರಾಕ್ಷಿನ ಯಾರು ಬೇಕಾದರೂ ಧರಿಸ್ಬೋದು. ಮತ್ತು ದೀಕ್ಷೆ ತೊಗೊಂಡು ಅದನ್ನು ಹಾಕೋಬೇಕು ಅಂತ ಏನೂ ಇಲ್ಲ. ಕೆಂಪು ದಾರದಲ್ಲಿ ಅದನ್ನು ಹಾಕ್ಕೊಂಡು ಗಂಡ್ಮಕ್ಳ ಕುತ್ತಿಗೆ ಹಾಕ್ಬೋದು, ತುಂಬಾ ಒಳ್ಳೆಯದು. ಮಡಿ ಮೈಲಿಗೆ ಅನ್ನೋದು ಇದಕ್ಕೆ ಏನೂ ಇಲ್ಲ. ರುದ್ರಾಕ್ಷಿ ಧರಿಸಿದ ಮೇಲೆ ನಾನ್ ವೆಜ್ ತಿನ್ಬಹುದಾ ಅಂದರೆ ಖಂಡಿತವಾಗ್ಲೂ ತಿನ್ಬೋದು, ಯಾವುದೇ ರೀತಿ ಅಡ್ಡಿ ಇಲ್ಲ. ಆದರೆ ಶಿವ ಅಭಿಷೇಕ ಪ್ರಿಯ ಅಂತ ಕೇಳಿದ್ದೀರಾ. ಹಾಗಾಗಿ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀರಾ ಅಂದರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗಲೆಲ್ಲ ರುದ್ರಾಕ್ಷಿಗೂ ಅಭಿಷೇಕ ಮಾಡಬೇಕು. ಮತ್ತು ಇದನ್ನು ಧರಿಸ್ಕೊಂಡಿದ್ರೆ ಮತ್ತು ಸ್ನಾನ ಮಾಡುವಾಗ ರುದ್ರಾಕ್ಷಿ ಮೇಲೆ ಬಿದ್ದಂಥ ನೀರು ನಿಮ್ಮ ಮೈ ಮೇಲೆ ಬೀಳೋದ್ರಿಂದ ಕೂಡ ನಿಮ್ಮ ಚರ್ಮದ ಕಾಯಿಲೆ ನಿವಾರಣೆ ಆಗುತ್ತೆ. ಶ್ವಾಸಕೋಶದ ಸಮಸ್ಯೆ ಏನೇ ಇದ್ರೂ ಕ್ರಮೇಣ ಅದು ನಿವಾರಣೆ ಆಗಿಬಿಡುತ್ತೆ. ಲಕ್ಷ್ಮೀ ಸೇರನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅದರಲ್ಲಿ ಯಾವಾಗಲೂ ಅಕ್ಕಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಧನ ಧಾನ್ಯ ಅಭಿವೃದ್ಧಿ ಆಗುತ್ತೆ. ಅಥವಾ ಅದರಲ್ಲಿ ಕಾಯಿನ್ಗಳನ್ನು, ಚಿಲ್ಲರೆ ಕಾಸುಗಳನ್ನು ಹಾಕಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಕೂಡ ಬರೋದಿಲ್ಲ. ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಈ ಒಂದು ಲಕ್ಷ್ಮೀ ಸೇರು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ, ಅಥವಾ ಇವಾಗ ಬೆಳ್ಳಿ ಅಥವಾ ತಾಮ್ರ ಪಂಚಲೋಹದ್ದು ತೊಗೊಳ್ಳಿ, ಸ್ಟೀಲ್ನಲ್ಲಿರುವ ಪಾವುಗಳನ್ನು ದಯವಿಟ್ಟು ಬಳಸಬೇಡಿ. ನಿಧಾನ ಆದರೂ ಪರವಾಗಿಲ್ಲ, ಬೆಳ್ಳಿ ಅಥವಾ ಹಿತ್ತಾಳೆ ಪಂಚಲೋಹದ್ದು ಲಕ್ಷ್ಮೀ ಸೇರು ಅದನ್ನು ತಗೊಂಡು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು. ಇದರಲ್ಲಿ ಪ್ರತಿ ಶುಕ್ರವಾರ ಅನ್ನ ಅಥವಾ ಯಾವುದೇ ಧಾನ್ಯಗಳನ್ನು ಬೇಕಿದ್ರೂ ಇಡಿ. ಇದರಿಂದ ಯಾವತ್ತಿಗೂ ಕೂಡ ಧನ ಧಾನ್ಯ ತುಂಬಿರುತ್ತೆ. ಅಥವಾ ಚಿಲ್ಲರೆಗಳನ್ನು ಹಾಕಿಟ್ಟರೂ ಕೂಡ ಹಣದ ಸಮಸ್ಯೆ ಬರೋದೇ ಇಲ್ಲ. ಇದರಲ್ಲಿ ಅಕ್ಕಿನ ತುಂಬಿಟ್ಟಿದ್ದೀರಾ ಅಂದರೆ ಅದರಲ್ಲಿ ಸಿಹಿನೇ ಮಾಡಬೇಕು. ಇದರಲ್ಲಿ ಕಾಯಿನ್ಗಳನ್ನು ತುಂಬಿಸಿ ಇಟ್ಟಿದ್ದೀರಾ ಅಂದರೆ ಯಾವುದಾದ್ರೂ ಶುಭ ಕಾರ್ಯಕ್ಕೆ, ಒಳ್ಳೆ ಕೆಲಸಗಳಿಗೆ ಉಪಯೋಗಿಸ್ಕೋಬೋದು. ಅಂದರೆ ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ಗೆ, ಕಾಲೇಜ್ ಅಡ್ಮಿಷನ್ಗೆ, ವಿದ್ಯಾಭ್ಯಾಸಕ್ಕೋಸ್ಕರ, ಇಲ್ಲ ಅಂದರೆ ನೀವೇನಾದರೂ ಸೈಟು, ಮನೆ ಖರೀದಿ ಮಾಡೋದಕ್ಕೆ ಅಥವಾ ಒಡವೆಗಳನ್ನು ತೊಗೊಳೋದಕ್ಕೆ ಅಂದರೆ ಈ ದುಡ್ಡನ್ನು ಕೊಟ್ಟು ತೊಗೋಬೋದು. ಅಂದರೆ ನೀವು ತೊಗೊಳೋದಕ್ಕೆ ಅಂತ ಕೂಡಿಟ್ಟಿರೋದ್ರ ಜೊತೆಗೆ ಈ ದುಡ್ಡನ್ನು ಸೇರಿಸಿ ಕೊಡ್ಬೋದು. ಈ ಥರ ಮಾಡೋದ್ರಿಂದ ನಿಮ್ಮ ತೊಗೊಳ್ಳೋವಂಥದ್ದು ಕೂಡ ವೃದ್ಧಿ ಆಗ್ತಾನೆ ಇರುತ್ತೆ. ಕೃಷ್ಣನ ಕಡಗೋಲು ಇದನ್ನು ತುಂಬ ಜನ ಇಟ್ಕೊಂಡಿರ್ತೀರ, ನಮ್ಮ ಮನೇಲೂ ಕೂಡ ಇಟ್ಟಿದ್ದೀನಿ. ತುಂಬಾ ಒಳ್ಳೆಯದು. ಇದರಿಂದಲೂ ಕೂಡ ಒಳ್ಳೆ ಪಾಸಿಟಿವ್ ವೈಬ್ಸ್ ಹೆಚ್ಚಾಗುತ್ತೆ. ಬೆಣ್ಣೆ ಕೃಷ್ಣನಿಗೆ ತುಂಬಾ ಪ್ರಿಯ. ಬೆಣ್ಣೆ ತೆಗಿಬೇಕು ಅಂದರೆ ನಾವು ಕಡಗೋಲನ್ನು ಬಳಸಬೇಕು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ತೀವಿ, ಹಾಗೆ ಕೃಷ್ಣನಿಗೂ ಪ್ರಿಯವಾದ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೋಬೇಕು. ನವಿಲ್ಗರಿ, ಕಡ್ಗೋಲು ಇನ್ನು ಮುಂತಾದವು. ಕೃಷ್ಣ ಕೂಡ ವಿಷ್ಣುವಿನ ಸ್ವರೂಪ. ಲಕ್ಷ್ಮಿ ಮತ್ತು ವಿಷ್ಣುವಿನ ಜೊತೆಯಲ್ಲಿ ಆರಾಧನೆ ಮಾಡುವ ಸಲುವಾಗಿ ನಾವು ಕಡಗೋಲನ್ನು ಪೂಜೆ ಮಾಡಬೇಕು. ಅಂದರೆ ದೇವ್ರ ಮನೆಯಲ್ಲಿ ಪೂಜೆ ಮಾಡಬೇಕು. ಇದರಿಂದ ಕೂಡ ತುಂಬ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗುತ್ತೆ, ಜಾಸ್ತಿ ಆಗುತ್ತೆ. ನಮ್ಮ ಮನೇಲೂ ಕೂಡ ಕಡ್ಗೋಲನ್ನು ಇಟ್ಟಿದ್ದೀನಿ.
ಹಾಗೆ ಬಲ್ಮುರಿ ಗಣಪತಿನೂ ಕೂಡ ಇಟ್ಕೊಂಡಿದ್ದೀನಿ. ನಾವು ಮಾಡುವಂಥ ಪೂಜೆ ಮಾಡುವ ವಿಧಾನ ಸರಿಯಾಗಿ ಇರಬೇಕು ಅಷ್ಟೇ. ಬಲ್ಮುರಿ ಗಣೇಶನ ದೇವಸ್ಥಾನಗಳಲ್ಲಿ ಕಡಿಮೆ, ಆದರೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ವರವನ್ನು ಪಡೆದವರು ತುಂಬ ಜನ ಇದ್ದಾರೆ. ಎಲ್ಲನೂ ಕೂಡ ನಂಬಿಕೆ ಮೇಲೆ ನಿಂತಿರೋದು ಅಷ್ಟೇ. ಬಲ್ಮುರಿ ಗಣೇಶ ಅಂದರೆ ಸೊಂಡ್ಲು ದಕ್ಷಿಣಕ್ಕೆ ತಿರುಗಿರುತ್ತೆ, ಅದು ದಕ್ಷಿಣಾಭಿಮುಖವಾಗಿ ಇರುತ್ತೆ. ದಕ್ಷಿಣದ ದಿಕ್ಕು ಅಂದರೆ ಯಮನ ದಿಕ್ಕು. ಹಾಗಾಗಿ ಈಗ ಯಮನನ್ನು ಎದುರಿಸುವ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ತುಂಬಾ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ದರೆ ಅಥವಾ ಜೀವನದಲ್ಲಿ ಏನೂ ಸಾಧನೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಿದ್ರೆ, ಇನ್ನು ಬೇರೆ ದಾರಿನೇ ಇಲ್ಲ, ಆ ದಾರಿ ಕಾಣ್ತಾನೇ ಇಲ್ಲ ಅಂದಾಗ ಬಲ್ಮುರಿ ಗಣೇಶನನ್ನು ಪೂಜೆ ಮಾಡಬೇಕು. ಯಾವುದಾದ್ರೂ ಒಂದು ದಾರಿ ಕಾಣಿಸುತ್ತೆ ಅಂದರೆ ಬರೋ ಕಷ್ಟಗಳನ್ನು ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ಆ ವ್ಯಕ್ತಿಗೆ ಬರುತ್ತೆ. ಹಾಗಾಗಿ ಬಲ್ಮುರಿ ಗಣಪತಿನ ಪೂಜೆ ಮಾಡ್ಬೋದು. ಹಾಗಾಗಿ ಭಯ ಇಟ್ಕೊಳ್ಳೋದೇ ಬೇಕಾಗಿಲ್ಲ. ಇವಾಗ ಈ ವಸ್ತುಗಳೆಲ್ಲ ನಿಮ್ಮ ಮನೆಯಲ್ಲಿ ಇದ್ದರೆ ಆ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ಕೋಬಹುದು ಅಂತ ತಿಳ್ಕೊಂಡಿದ್ದೀರಾ ಅಲ್ವಾ? ಹೊಸ್ದಾಗಿ ತೊಗೊಳ್ಳೋರಂತರು ಚೆನ್ನಾಗಿ ಯೋಚನೆ ಮಾಡಿ ತೊಗೊಳ್ಳಿ. ನಿಮಗೆ ಸಮಯ ಕೊಟ್ಟು ಪೂಜೆ ಮಾಡುವಂಥ ಅನುಕೂಲ ಇದ್ದರೆ ಅದನ್ನೆಲ್ಲ ತೊಗೊಳ್ಳಿ, ಮನೆಯಲ್ಲಿ ಇಟ್ಕೊಳ್ಳಿ. ಇದರಲ್ಲಿ ಎಲ್ಲ ಅಂತ ಅಲ್ಲ, ಒಳ್ಳೆ ಮನಸ್ಸಿನಿಂದ ಎರಡು ಹೊತ್ತು ಪೂಜೆ ಮಾಡಿ ದೀಪ ಹಚ್ಚಿ. ಆ ಭಗವಂತನನ್ನು ನಾನು ಮಾಡೋ ಪ್ರತಿ ಕೆಲಸಗಳಲ್ಲೂ ನೀನು ನನ್ನ ಜೊತೆ ಇರು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಮಿಕ್ಕಿದ್ದೆಲ್ಲ ಆ ಭಗವಂತ ನೋಡ್ಕೊತಾರೆ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.